ಸವಾಲಿಗೆ ಸವಾಲ ಗಂಡಸ್ತನದ ತಾಕತ್ತು. ಈಗ ಗಂಡಸ್ತನ ಪ್ರದರ್ಶನ ಮಾಡಾಕತ್ತಾರ್ರಿ ಶಿವಾನಂದ ಪಾಟೀಲ್ ಮತ್ತು ಈ ಯತ್ನಾಳ್ ಅವರು. ನೋಡ್ರಿ, ರಾಜಕಾರಣಿಗಳು ಓಟ್ ಕೇಳಕ್ಕೆ ಹೋಗುವಾಗ ಮಾಧ್ಯಮದವರ ಮುಂದೆ ನಾವು ಅದನ್ನು ಅಭಿವೃದ್ಧಿ ಮಾಡ್ತೀವಿ, ನಿಮಗೆ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸಿ ಕೊಡ್ತೀವಿ, ನಿಮಗೆ ಯಾವ ತೊಂದರೆಗಳದಾವ ನಮ್ಮ ಸಂಸದ ನಿಮ್ಮ ಮನೆ ಬಾಗಿಲಿಗೆ ಬರ್ತಾನ ಅಂತ ಹೇಳೋದು ಬಿಟ್ಟ ಶಿವಾನಂದ ಪಾಟೀಲ್ ಅವನ ಗಂಡಸ್ಥಾನ ಕೇಳಾಕತ್ತಾನ, ಈ ಯತ್ನಾಳ ಸಾಹೇಬ್ ಶಿವಾನಂದ ಪಾಟೀಲ್ನ ಗಂಡಸ್ಥಾನ ಕೇಳಾಕತ್ತಾನ. ಇವರ ಗಂಡಸ್ಥಾನ ನೋಡಾಕೇನ ಅಲ್ಲಿ ಮತದಾರರೇನು ಮೂರ್ಖರೇನ್ರಿ? ಇವರ ಗಂಡಸ್ಥಾನ ಪೌರುಷತನ, ಇವರ ಸಿರಿವಂತಿಕೆ, ಇವರ ತೋಳಬಲ, ಇವರ ಹಣಬಲ, ಇವರ ರಾಜಕೀಯ ಭದ್ರ ಬುನಾದಿ ತಮ್ಮ ಮನ್ಯಾಗ ಇಟ್ಕೋಬೇಕು. ಮತದಾರರ ಮುಂದೆ ಮತ್ತು ಮಾಧ್ಯಮದವರ ಮುಂದೆ ನಗೆಪಾಟಲಿಗೆ ಇಡಾಕತ್ತಾರ. ಅದರಲ್ಲಿಯೂ ಮಾಧ್ಯಮದವರ ಕೆನಿಕಿ ಕೆನಿಕಿ ಕೇಳಾಕತ್ತಾರ. ಇವರಿಗೆ ಮಾನ ಮರ್ಯಾದೆ ಇಲ್ದಂಗೆ ಇವು ಹೇಳಾಕತ್ತಾವ. ನೋಡಿದ್ರಿ ಶಿವಾನಂದ ಪಾಟೀಲ್ ಏನು ಮಾತಾಡ್ತಾರ, ಈ ಯತ್ನಾಳ ಏನು ಮಾತಾಡ್ತಾರ? ಇಬ್ಬರಲ್ಲಿ ಹತ್ತಿ ಐತಿ, ಒಂದು ಚಾಲೆಂಜ್ ಕೊಟ್ಟಾರ ಮಾತ್ರ. ಶಿವಾನಂದ ಪಾಟೀಲ್ ಚಾಲೆಂಜ್ ಇವತ್ತು ಯತ್ನಾಳ್ ಸ್ವೀಕಾರ ಮಾಡ್ಬೇಕು. ಆ ಸ್ವೀಕಾರ ಮಾಡಿದ್ರೆ ಮಾತ್ರ ಯತ್ನಾಳ ನಿಜಕ್ಕೂ ಒಬ್ಬ ಜನಪ್ರತಿನಿಧಿ ಅಂಥೇಳಿ ಜನ ಅಂತಾರ. ಪಕ್ಷೇತರಾಗಿ ವಿಜಯಪುರದಾಗ ನಿಂದಿರಬೇಕು. ನಾನು ಬಂದಲ್ಲಿ ಪಕ್ಷೇತರಾಗೇ ನಿಂದಿರ್ತೀನಿ. ನೇರ ನೇರ ಹಣಾಹಣಿ ಆಗಲಿ, ಒಂದ ಹೋಟ ಯತ್ನಾಳ ಹೆಚ್ಚು ತಗೊಂಡ ನಾನು ಜೀವನ ಪರ್ಯಂತ ರಾಜಕೀಯ ರಿಟೈರ್ಡ್ ಆಗಿಬಿಡ್ತೀನಿ ಅಂತೇಳಿ ಶಿವಾನಂದ ಪಾಟೀಲ್ ಹೇಳಿದ ಮಾತ್ರ ಮೆಚ್ಚುಗೆ ವ್ಯಕ್ತಪಡಿಸಬೇಕು. ಶಿವಾನಂದ ಪಾಟೀಲ್ ಮಾತು ಮೌನ, ಹೆಚ್ಚು ಮಾತಾಡಂಗಿಲ್ರಿ. ಎಲ್ಲಿ ಹೋದಲ್ಲಿ ಹೆಚ್ಚು ಸಿಕ್ಕತ್ತ ಮಾತಾಡೋದು, ಮಾಧ್ಯಮದವ್ರಿಗೆ ಆಹಾರ ಆಗೋದು, ಏನು ಸಿಕ್ಕದ ಮಾತಾಡಿ, ಬೆಂಕಿ ಮಾತಾಡಿ, ಜಾತಿ ಜಾತಿ ಮಧ್ಯಗಳೇ ಮಾತಾಡಿ ಅಂಥ ಕಾಂಟ್ರವರ್ಸಿ ಮನುಷ್ಯ ಶಿವಾನಂದ ಪಾಟೀಲ್ ಅಲ್ಲ. ಶಿವಾನಂದ ಪಾಟೀಲ್ದು ಒಂದು ಸಾಮ್ರಾಜ್ಯ ಐತಿ, ಹಿನ್ನೆಲೆ ಐತಿ, ಒಂದು ಒಳ್ಳೆಯ ಸಂಘ ಸಂಸ್ಥೆಗಳಿಂದ ಒಂದು ಒಳ್ಳೆಯ ಚಟುವಟಿಕೆ ಮಾಡಿ ಮತದಾರರ ಪ್ರೀತಿ ಗಳಿಸ್ಯಾರ ಅಂದ ಮೇಲೆ ಆರಿಸಿ ಬಂದು ಮಂತ್ರಿ ಆಗ್ತಾರೆ. ಮಗಳು ನಿಂತಾಳ, ಮಗಳು ತಂದೆಯ ಪ್ರೇರಣೆಯೊಂದಿಗೇನೆ ಕಾರ್ಯ ಸಾಧನೆ ಮಾಡೋ ಸಲುವಾಗಿ ಆ ಕಣದಾಗ ಉಳ್ದಾಳ. ಆ ಮಾತು ಬೇರೆ. ಈಗ ಅಲ್ಲಿ MP ಯಾರಾಗಬೇಕೋ ಏನಾಗಬೇಕೋ ಬಾಗಲಕೋಟೆ ಮತದಾರ ನಿರ್ಣಯ ಕೊಟ್ಟು ತಗೋತಾರ. ಅದನ್ನು ನಾವು ನೀವು ನಿರ್ಣಯ ತಗೊಳ್ಳೋದೇನು ಅವಶ್ಯಕತೆ ಇಲ್ಲ. ಪ್ರಜ್ಞಾವಂತ ಮತದಾರದಾರ, ಅವ್ರು ತಗೋತಾರ. ಆದರೆ ಇಲ್ಲಿ ಪ್ರಶ್ನೆ ಬಂದಿದ್ದು, ಈ ಸವಾಲನ್ನು ಈಗ ಈ ಬಸನಗೌಡ ಪಾಟೀಲ್ ಯತ್ನಾಳ್ ಎಲ್ಲೆಲ್ಲಿ ಲಕ್ಷಾಂತರ ಅಭಿಮಾನಿಗಳು ಕಮೆಂಟ್ ಹಾಕ್ತೀರಿ, ಜೈ ಯತ್ನಾಳ್, ಜೈ ಯತ್ನಾಳ್, ಜೈ ಯತ್ನಾಳ್. ಈಗ ಶಿವಾನಂದ ಪಾಟೀಲ್ ಅವರ ಒಂದು ಸವಾಲನ್ನು ಮಾತ್ರ ಇವತ್ತೇ ಸ್ವೀಕಾರ ಮಾಡಬೇಕು. ಇಬ್ಬರು ರಾಜೀನಾಮೆ ಕೊಡಬೇಕು. ಬೈ ಎಲೆಕ್ಷನ್ ಆಗ್ತೈತಿ ವಿಜಯಪುರದು, ಅಲ್ಲಿ ಇಬ್ಬರು ನಿಂದಿರಬೇಕು. ಒಂದ ಓಟು ಹೆಚ್ಚು ತಗೊಂಡ್ರೆ ರಾಜಕೀಯ ರಿಟೈರ್ಡ್. ಈ ಸವಾಲಿಗೆ ಉತ್ತರ ಕೊಡ್ತೀರಿ ಬಸನಗೌಡ ಪಾಟೀಲ್ ಯತ್ನಾಳ್? ಎಲ್ಲೆಲ್ಲಿಯೋ ಬೇರೆ ಬೇರೆದವ್ರ ಕ್ಷೇತ್ರದಾಗ ಹೋಗಿ ಡ್ಯಾಮೇಜ್ ಮಾಡಾಕತ್ತೀರಿ. ಅಲ್ಲಿ ಎಲ್ಲರೂ ಒಕ್ಕಡದಿಂದ ಒಂದು ಭಾವನೆಯಿಂದ ಕೋಮು ಭಾಷೆ ಯಾವುದೇ ಕೋಮು ದ್ವೇಷ ಇಲ್ದ ವಾಸ ಮಾಡಾಕತ್ತಾರ. ಚಂದಂಗಿ ಅವರು ತಮ್ಮ ತಮ್ಮ ಹಬ್ಬಗಳು ಆಚರಣೆ ಮಾಡಾಕತ್ತಾರ. ಅಲ್ಲಿ ಹೋಗಿ ಹೋಗಿ ಹೇಳಾಕತ್ತೀರಿ ಇವತ್ತು ದೇಶ ರಕ್ಷಣೆ ಮಾಡಾಕ ಮೋದಿನ ಬಿಟ್ಟರೆ ಬೇರೆದವ್ರು ಯಾರಿಲ್ಲ. ಹಂಗಾದ್ರೆ 70 ವರ್ಷದಿಂದ ದೇಶ ನಡೆದೇ ಇಲ್ಲೇನ್ರಿ ಯತ್ನಾಳ್ ಅವರೇ?
ಏನೇನೋ ಬೆಂಕಿ ಮಾತುಗಳನ್ನು ಮಾತಾಡಿ ಇವತ್ತು ಕಲ್ಮಶ ವಾತಾವರಣ ಮಾಡಕ್ಕೆ ಹೋಗ್ಬೇಡ್ರಿ. ನಿಮಗೆ ನಿಜವಾಗಿ ರಾಜಕೀಯ ಏನಾದರೂ ಶಕ್ತಿ ಪ್ರದರ್ಶನ ಮಾಡುವುದ ತಾಕತ್ತಿದ್ರ ಶಿವಾನಂದ ಪಾಟೀಲರ ಸವಾಲನ್ನು ಮಾತ್ರ ಸ್ವೀಕಾರ ಮಾಡ್ರಿ. ತಕ್ಷಣ ಇವತ್ತು ರಾಜೀನಾಮೆ ಕೊಡ್ರಿ, ಕಣ ತಯಾರೈತಿ. ವಿಜಯಪುರದಾಗ ಇಬ್ಬರು ಕೂಡಿ ನಾಮಿನೇಷನ್ ಹಾಕ್ರಿ, ನಿಮಗೆ ಯಾರು ಗೆಲ್ಲಿಸ್ತಾರ ನೋಡ್ಬೇಕು. ಒಂದು ಹೋಟ ಹೇಳ್ಯಾರ, ಬರೇ ಒಂದು ಹೋಟ ನನಗಿಂತ ಹೆಚ್ಚಿಗೆ ತಗೋಬೇಕು ಯತ್ನಾಳ್. ಯತ್ನಾಳ್ ಕೇವಲ ಒಂದ ಹೋಟ ಹೆಚ್ಚಿಗೆ ತಗೊಂಡ ರಾಜಕೀಯ ರಿಟೈರ್ಡ್. ಅದರ ಸಲುವಾಗಿ ಇನ್ನ ಮೌನ್ಯಾಕ ವಯಸ್ಸೇರಿ ತೋರಿಸಲ್ಲ ನಿಮ್ಮ ತಾಕತ್ತ. ಭಾಳ ಭಾಳ ಮಾತಾಡಕತ್ತೀರಿ ಯಾವ್ಯಾವುದೋ ಕ್ಷೇತ್ರದಲ್ಲಿ ಹೋಗಿ ಜನ ವ್ಯಂಗ ಆಡಾಕತ್ತಾರ, ನಗಿಪಾಟಲಿಕ್ಕಿ ಬಿಡಾಕತ್ತಾರ. ಯಾವುದೇ ಸಭೆಯಲ್ಲಿ ಹೋದ ಮೇಲೆ ಇದೊಂದು ನಗುವಿನ ನೋಟ, ಇನ್ನು ಕೆಲವೇ ನಿಮಿಷಗಳಲ್ಲಿ ಭಾಷಣ ಪ್ರಾರಂಭ ಆಗ್ತೈತೆ ಅಂದ ತಕ್ಷಣ ಎಲ್ಲರೂ ಸೀರಿಯಸ್ ಆಗಿ ಕೂತಾರ, ನಗಾಕ ಚಾಲೂ ಮಾಡ್ತಾರೆ. ಹಂಗೆ ಒಂದು ಟ್ರೆಂಡ್ ಬೆಳ್ಕೋತ ಹೊಂಟೈತಿ ಬಸನಗೌಡ ಪಾಟೀಲ್ ಯತ್ನಾಳರ್ದು. ಇನ್ನು ಶಿವಾನಂದ ಪಾಟೀಲ್ ಅವರ ಸವಾಲು ಸ್ವೀಕಾರ ಮಾಡ್ಬೇಕು. ಶಿವಾನಂದ ಪಾಟೀಲರ ಸವಾಲಿಗೆ ಬಸನಗೌಡ ಪಾಟೀಲ್ ಯತ್ನಾಳ ತಯಾರಾಗಿ ನಿಂತಾನ್ರಿಪ್ಪ. ಇನ್ನು ಇಬ್ಬರದು ಜಂಗಿ ಕುಸ್ತಿ ಹತ್ತಬೇಕು, ಇಬ್ಬರೂ ರಾಜೀನಾಮೆ ಕೊಡಬೇಕು, ವಿಜಾಪುರದ ಪಕ್ಷೇತರಾಗಿ ನಿಂದಿರಬೇಕು. ಒಂದು ಹೋಟ್ ಹೆಚ್ಚಿಗೆ ತಗೊಂಡ್ರೆ ರಾಜಕೀಯ ನಿರ್ವತ್ತಿ ಅಂತೇಳಿ ಶಿವಾನಂದ ಪಾಟೀಲ್ ಹಾಕಿದ ಸವಾಲಿಗೆ ಇದೇ ಬಸನಗೌಡ ಪಾಟೀಲ್ ಆ ಸವಾಲ ಸ್ವೀಕಾರ ಮಾಡ್ಯಾರ. ಇನ್ನು ಜಂಗಿ ಕುಸ್ತಿ ಹತ್ತಬೇಕು. ಯಾಕಂದ್ರೆ ಶಿವಾನಂದ ಪಾಟೀಲ್ ಅವರು ತಮ್ಮ ಮಗಳಿಗೆ ಟಿಕೆಟ್ ಕೊಟ್ಟಿದ್ದನ್ನು ರಹಸ್ಯವನ್ನು ಬಿಚ್ಚಿಟ್ಟಾರ. ಮುಂದೆ ಸಿದ್ದರಾಮಯ್ಯನ ಹೆಂಗೆ ಕೆಡಬೇಕು, ಸಿದ್ದರಾಮಯ್ಯನ ಹೆಂಗೆ ಕೆಡಬೇಕು, DK ಶಿವಕುಮಾರ್ನ ಹೆಂಗೆ ಮುಖ್ಯಮಂತ್ರಿ ಮಾಡಬೇಕು, ಅದಕ್ಕೆ ಸಿದ್ದರಾಮಯ್ಯಗೆ ಮನವಿ ಮಾಡ್ಯಾರ್ರಿ. ಎಲ್ಲೆಲ್ಲಿ ಸಿದ್ದರಾಮಯ್ಯನ ವಿರೋಧಿ ಟಿಕೆಟ್ ತೊಗೊಂಡು ಬಂದಾರ ಅವ್ರನ್ನ ಸೋಲಿಸ್ಬೇಕಂತ ಹೇಳಿ ಸಿದ್ದರಾಮಯ್ಯಗೆ ಮನವಿ ಮಾಡ್ಕೊಳತ್ತಾರ. ಅದರ ಸಲುವಾಗಿ ಇದರ ರಣರಂಗ ನಡೆದೈತ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ಯೂಟ್ಯೂಬ್ದಾಗ ಬಟನ್ ಹೊಡಿರಿಪ್ಪ ಎಲ್ಲರೂ, ಲೈಕ್ ಮತ್ತು ಶೇರ್ ಮಾಡ್ರಿ. ಭಾರತೀಯ ಜನತಾ ಪಕ್ಷ ಇವತ್ತು ಕರ್ನಾಟಕ ರಾಜ್ಯದಲ್ಲಿ 20 ಸೀಟು ದಾಟಬಹುದು, 14 ಸೀಟು ಇಳಿಬಹುದು. ಅದು ಇನ್ನೂ 4-5 ತಾರೀಕು ಬರ್ತೈತಿ. ಇನ್ನು ಮುಂದೆ ಇನ್ನು ತಾರೀಕುಗಳು ಬರ್ತಾವ, ಯಾವಾಗ ನಾಮಿನೇಷನ್ಗಳು ಮುಗಿತಾವ, ಕಣದಾಗ ಯಾರು ಉಳಿತಾರ. ಕರ್ನಾಟಕ ರಾಜ್ಯದ 28 ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಎಷ್ಟು ಬರ್ತೈತಿ, ಕಾಂಗ್ರೆಸ್ ಎಷ್ಟು ಬರ್ತಾವ, ಎಷ್ಟು ಯಾರು ಸೋಲ್ತಾರ ಉತ್ತರ ಕರ್ನಾಟಕದಲ್ಲಿ ಘಟಾನುಘಟಿಗಳ ಸಚಿವರ ಪುತ್ರ ಪುತ್ರಿಯರು, ಅದನ್ನು ಸಂಪೂರ್ಣ ವಿವರ ಹೇಳ್ತೀನಿ. ಹಂಗಾದ್ರೆ ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರಲ್ರಿ. ನಮಸ್ಕಾರ.
24 ಕಾರ್ಖಾನೆಯವರು ಈ ಸರ್ತಿ ಕಬ್ಬು ನುರ್ಸಿದ್ದಾರೆ. ಒಬ್ರು ಈ ಮಾತು ಹೇಳಿದ್ರೆ, ಒಬ್ಬರೇ ಈ ಮಾತು ಹೇಳಿದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಹೊಂದ್ತೀನಿ. ಯತ್ನಾಳ್ ಅವರು ಮೇಲಿನ ಮೇಲೆ ಮಾತಾಡ್ತಾರೆ, ಎಲ್ಲ ಪಕ್ಷದವ್ರು ಹೊಂದಾಣಿಕೆ ರಾಜಕಾರಣ ಮಾಡ್ತಾರಂತೇಳಿ. ಅವ್ರು ಇಲ್ಲಿ ತನಕ ಗೆದ್ದಿದ್ದು ಹೊಂದಾಣಿಕೆಯಿಂದನೇ. ಅವ್ರೇನಾದರೂ ಗಂಡಸಿದ್ರೆ ಪಕ್ಷೇತರ ಬಿಜಾಪುರದಲ್ಲಿ ನಿಲ್ಲಿ, ನಾನು ನಿಲ್ತೀನಿ, ಪಕ್ಷೇತರ ನಿಲ್ತೀನಿ. ಅವ್ರು ನನಗಿಂತಲೂ ಒಂದು ಓಟ್ ಹೆಚ್ಚಿಗೆ ತೊಗೊಂಡ್ರೆ ನಾನು ರಾಜಕಾರಣ ಬಿಡ್ತೀನಿ.
ನಾನು 4, 5 2 ದಿವಸ ಬಿಜಾಪುರ ಜಿಲ್ಲಾ ಪ್ರವಾಸ ಮಾಡ್ತೀನಿ. ನಾ ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ಇವತ್ತೇನು ಕಾಂಗ್ರೆಸ್ನವ್ರು ಹೇಳಕತ್ತಾರಲ್ಲ, ನಾವು 2 ಲಕ್ಷ ಲೀಡ್ಲೆ ಬರ್ತೀವಿ, ದಮ್ ಇದ್ರೆ ನೀ ಪಕ್ಷೇತರ ನಿಂದ್ರು, ತಯಾರಾಗಿ ಬಾರಪ್ಪ, ದಮ್ ಇದ್ರೆ ನೀನು ನಿಂದ್ರಲಕ್ ಬಾ. ಪ್ರತಿ ಎಲೆಕ್ಷನ್ ಬಂದ್ರೆ ಶಿವಾನಂದ ಪಾಟೀಲ್ ಒಂದು ಚಟ ಬಿದ್ದೈತೆ, ನಾ ಬಿಜಾಪುರಕ್ಕೆ ನಿಂದಿರ್ತೀನಿ, ಬಬಲೇಶ್ವರಕ್ಕೆ ನಿಂದಿರ್ತೀನಿ, ಮುದ್ದೆ ಬೆಳಕ್ಕೆ ನಿಂದಿರ್ತೀನಿ, ನಿನಗೇನು ಪೇಮೆಂಟ್ ಕೊಡೋದಿಲ್ಲ ಬಾ. ನಾ ಹೇಳಿನ 2018ರಾಗ ಮೊನ್ನೆ ಎಲೆಕ್ಷನ್ದಾಗ ಹೇಳಿನ ಅವನಿಗೆ, ನಿಂತು ಬಿಡು ಮಾರ, ಯಾರ್ಯಾರ್ದು ತಿಂಡಿ ಐತಿ ಬಿಜಾಪುರ್ನಾಗ, ನಾ ನಿಂತು ಬಿಡ್ರ ಅಂತ ಹೇಳೀನಿ. ನಿಂದ್ರುದು ಇಲ್ಲ ನಮಗೆ ಇಲ್ರಿ, ಅವ್ನು ಬಂದು ನಿಂತ್ರು ನಿಂದ್ರಲು ಮಾರ, ನಾವು ಕುಲ್ಲಾರಿ ಆಗ್ತತಿ. ಈಗ ಜಿಗ್ಜಿನವ್ರು ಕೇಳ್ದ, ಇನ್ನು ಡಿಲಿಮಿಟೇಷನ್ ಆಗೋದೈತಿ ಲೋಕಸಭಾ ವಿಧಾನಸಭಾ, ಆಯ್ತು ಬಾರಪ್ಪ, ಅವಾಗ MPಗೆ ನಾನು ಬರ್ತೀನಿ, ನೀನು ಬಾ. ಏನು ಕೆಲಸ ಮಾಡಿ ನೀವು? ತಿನ್ನೋದು ಬಿಟ್ರೆ ಏನು ಕೆಲಸ ಮಾಡ್ರಿ? ನಾ ಬಿಜಾಪುರ್ನಾಗ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಕಟ್ತೀನಿ, ಯಾವ ಸಿದ್ದೇಶ್ವರ ಗುಡಿಯು ನೀವು ನಿಮ್ಮ ಮನೆ ಕಟ್ಕೊಂಡ್ರಿ. ನನಗೇನು ಹೇಳ್ತಾರೋ, ನಾ ಹಾಸ್ಪಿಟ್ಲ್ ಕಟ್ಟೀನಿ, ನಾ ದೊಡ್ಡ ದೊಡ್ಡ ಸ್ಕೂಲ್ ಕಾಲೇಜ್ ಕಟ್ಟೀನಿ, ಗೋಶಾಲೆ ತೆಗೆದೀನಿ. ಮಾಡ್ರಪ್ಪ ನೀವು ಯಾರ್ಯಾರ್ದು ಭಾಳ ದಿಮಾಕ್ ಮಾಡ್ತಿರಲ್ಲ, ಬರೀ ಈ ಸಲ ಲೋಕಸಭಾ ಜನರಲ್ ಆಯ್ತಂದ್ರೆ ನಾನೇ ನಿಂದಿರ್ತೀನಿ ಬಾ. ಈಗ ಅಂಜಿಕೆಗೆ ಪಂಜಿಕೆಗೆ ನೀ ಎಲ್ಲರೇ ಮಂತ್ರಿ ಇದೆ ಅಂತ ಹೇಳಿ ನಮ್ಮ ಸಕ್ಕರೆ ಫ್ಯಾಕ್ಟ್ರಿ ನೋಟಿಸ್ ಕೊಡೋದು, ನೀ 10 ನೋಟಿಸ್ ಕೊಡು, ಕೋರ್ಟ್ನಾಗ ನೀನು ಚೀಪಾರಿ ಹಾಕ್ಸಿಬಿಟ್ಟಿ ನಿನ್ನೇನು, ನೀನು ಹಾಕ್ಯಾರಿಲ್ಲ ಹೈಕೋರ್ಟ್ನಾಗ. ಯಾವ್ದಕ್ಕಪ್ಪ ನಿಮ್ದೇನು ತಗಲಕ್ಕೆ ದರ್ಬಾರ ಮಗಲ್ನ ದರ್ಬಾರ ತಿಳ್ಕೊಂಡ್ರೆ ಬೈದಾರ ನೀನೆ ಕೋರ್ಟ್ನಾಗ. ಯಾರೂ ಅಂಜಬೇಡ್ರಿ, ಯಾರು ಆ ಪಾರ್ಟಿ ಪಾರ್ಟಿ ಮಾಡ್ತೀನಿ ಅಂತ ಯಾರು ಫೋನ್ ಮಾಡಿದ್ರೆ ಡೈರೆಕ್ಟ್ ನಮಗೆ ಹೇಳ್ರಿ. ಇಲ್ಲಂದ್ರೆ ನಾವು ಈ ಸಲ ನರೇಂದ್ರ ಮೋದಿ ಅವ್ರನ್ನ ಬಿಜಾಪುರಿನಿಂದ, ರಮೇಶ್ ಜಿಗಜಿಣಗಿ ಮೋತಿ ನೋಡಿ ಎಲ್ಲ, ನನ್ನ ಮೋತಿ ನೋಡಿ ಎಲ್ಲ, ನಮ್ಮ ದೇಶದ ಸಲುವಾಗಿ ನಾವು ನರೇಂದ್ರ ಮೋದಿ ಅವ್ರನ್ನ 3ನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಬೇಕಾಗಿದ್ದು ನಮ್ಮ ಕರ್ತವ್ಯ ಅದ. ಇವತ್ತಿನಿಂದ ಯಾರೂ ಮನ್ಯಾಗ ಕುಂಡ್ರಬೇಡ್ರಿ, ಎಲ್ಲರೂ. ಎಷ್ಟು ನಾ ಕಾರ್ಯಕರ್ತನು ಅಲ್ಲಿಂದ ನೋಡ್ಕೋತ ಬಂದೆ, ಹಾಗೆ ಎಲ್ಲ ಕಡೆ ನನ್ನ ಕಣ್ಣು ಇರ್ತದೆ. ಇದ್ರೊಳಗೆ ಎಷ್ಟು ಮಾಡೋರು ಅದಾರ, ಎಷ್ಟು ಕತ್ರಿ ತೊಗೊಂಡು ಬಂದಾರ ಎಲ್ಲ ಗೊತ್ತೈತೆ ನನಗೆ. ಅವರೆಲ್ಲ ಪಾಪ ಮುಗ್ಧ ಜನ, ಮುಗ್ಧ ಕಾರ್ಯಕರ್ತರು, ಅವ್ರ ಪಾಪ BJP, Modi, Vajpayee ಅಂತ ಹೇಳಿ ಎಷ್ಟು ಜನ ಇವತ್ತು ಜನ ನೋಡಿದ್ರೆ ನೋಡ್ರಿ, ಎಲ್ಲಿ ಶಿವಾಜಿ ಮಹಾರಾಜರ, ಛತ್ರಪತಿ ಶಿವಾಜಿ ಮಹಾರಾಜರ ಚೌಕನಿಂದ ಮೆರವಣಿಗೆ ಬಸವೇಶ್ವರ ಸರ್ಕಲ್ಗೆ ಹತ್ತಿತ್ತು ನೋಡ್ರಿ. ಯಾರೂ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ, ಪೆಂಡಾಲ್ ಇಟ್ಟೇ ಯಾಕೆ ಬಿಡಿದ್ರಿ ಸಾಹೇಬ್ರ ತಾವ್ರಿಗೆ ಕೇಳಿದ್, ಏನಪ್ಪ ಮಂದಿ ಕಡಿಮೆ ಬಂದ್ರೆ ಹಸೆ ಆಗಬಾರ್ದು, ನಾವು ಬಂದೀವಂದ್ರೆ ಮುಗೀತ್ರಿ ಅದು. ಏನೋ ಹೇಳ್ತಾರಲ್ಲ ಅದು ಯಾರೋ ಬರುತ್ತಾರೆ ಇದು ನಾವು ಬಂದ ಮ್ಯಾಗ ನಮ್ಮದೇ ಹವಾ, ಮೋದಿ ಹವಾ. ಅದಕ್ಕೆ ಎಲ್ಲ ಕಡೆ ಕಾರ್ಯಕರ್ತರು ಏನೇ ನಿಮ್ಮ ಅಸಮಾಧಾನ ಏನೇ ಇದ್ದರೂ ಯಾರೂ ಮನ್ಯಾಗ ಕುಂಡ್ರಬ್ಯಾಡ್ರಿ, ಎಲ್ಲರೂ ಜಾಗೃತಿಯಿಂದ ಓಡಾಡ್ರಿ. ಬಿಸಿಲು ಭಾಳ ಐತಿ, ಮುಂಜಾನೆ ಒಂದು 2 ತಾಸು, ಸಂಜೆ ಮುಂದೆ ಒಂದು 2 ತಾಸು ಅಡ್ಡಾಡ್ರಿ, ಓಣ್ಯಾಗ ಕೆಲಸ ಮಾಡಿರಿ. ನನಗೆ ಗ್ಯಾರಂಟಿ ಐತಿ, ರಮೇಶ್ ಜಿಗಜಿಣಗಿ 2 ಲಕ್ಷಕ್ಕಿಂತ ಹೆಚ್ಚು ಮತದಿಂದ ಓಟ್ ಆರ್ಸಿ ಬರ್ತಾರ. ನಮ್ಮಲ್ಲಿ 6 MLA ಅದಾವು, ನಾವು ಭಾಳ ಭಾರಿ ಇದೀವಿ, ನಾವು ಒಬ್ರಕ್ಕಿಂತ ಒಬ್ರು ದಮ್ ಅದೀವಿ, ದಪ್ಪ ಅದೀವಿ ಅಂದ್ರೆ ಏನು ನಡೀದಿಲ್ಲ. ನಾ ಒಂದೇ MLA ಇದ್ದಾಗ MP ಆಗಿನ ಮಗ, ನಾ 99ರಾಗ. ಒಮ್ಮೆ 2 MLA ಇದ್ದಾಗ MP ಆಗಿನ. ಅವಾಗೇನು BJP ಇರ್ತಿದ್ವು ಅವಾಗ MLAಗಳು. ಒಮ್ಮೆ 1, ಒಮ್ಮೆ 2 MP ಅವಾಗ ಆಗೀನಿ. ಈಗನೂ 2 ಅದೀವಿ. ರಾಜುಗೌಡಪ್ಪ ನಾನು JDSನಿಂದ, ನಾನು BJPಯಿಂದ ಅದೀವಿ. ಉಳ್ಕಿದ ನಮ್ಮ ಅನೇಕ ಮಾಜಿ ಶಾಸಕರು ಒಳ್ಳೆಯವರು, ಒಳ್ಳೆ ಕೆಲಸ ಮಾಡಿದರು. ಏನು ಹಿಂಗೆ ಒಮ್ಮೊಮ್ಮೆ ಜನ ಏನು ಯಾವಾಗ ಬೇಕಾದಾಗ ಯಾರನ್ನ ಬೇಕಾದಂಗೆ ಲಗ ಹೊಡೆಸ್ತಾರೆ, ಅವರಿಗೂ ಬೇರೆ ಚೇಂಜ್ ಮಾಡ್ಬೇಕಂತ ಇರ್ತದೆ. ಪಾಪ ಒಳ್ಳೆ ಕೆಲಸ ಮಾಡಿದ್ರು ಒಮ್ಮೊಮ್ಮೆ ಯಾವುದಾದ್ರು ಕಾರಣದಿಂದ ಸೋಲ್ತಾರೆ. ಸೋತಾರಂದ್ರೆ ಅವ್ರದ್ದೇನು ಪ್ರಭಾವ ಕಡಿಮೆ ಇರುವುದಿಲ್ಲ, ಅವರು ಹೋರಾಟ ಮಾಡಲಿ. ಅಷ್ಟು ಇಷ್ಟು ಇವತ್ತಿನ ಸಭೆ ಒಂದು ಸಂದೇಶ ಅಂದ್ರೆ ತಿಳ್ಕೊರಿ, ನಾನು ಹಿಂದೆ ಮುಂದೆ ಅವ್ರಿಗೆ ಹೇಳ್ಯಾನ್ರಿ ಗೌಡ್ರು ಹಿಂಗೆ ಮಾಡ್ಲಕತ್ತಾರ, ಒಳಗೆ ಯಾವ ಹಲ್ಕಟ್ಗಿರಿನೂ ನಾವು ಮಾಡೋದಿಲ್ಲ. ಏನಿದ್ರು ಮುಂದೆ ಹೇಳ್ತೀನಿ, ಒದರ್ತೀನಿ, ಅದೇನು ಸತ್ತಿದ್ರು ಮಾತಾಡ್ತೀನಿ, ಯಾರಿಗೆ ಅಂಜುದೂ ಇಲ್ಲ. ನೀವು ಯಾರ್ಯಾರು ತಿಂಡೈತಿ ನಾನು ಇವ್ರದ್ದು ಮುಂದಿನ ಸಲ ಬಂದು ನಿಂದ್ರಿ, ಈ ದಿಮಾಕ ತೋರ್ಸೋದು ಬಿಡ್ರಿ. ಇನ್ನು 20 ವರ್ಷ ನಂದು ಯಾರೂ ಏನು ಕಿಸಿದಾಗೋದಿಲ್ಲ. ನನ್ನ ಭವಿಷ್ಯದ ಪ್ರಕಾರ 240ಕ್ಕೆ ನಂದು ಎಂಡ್ ಇದೆ, ಮುಂದೆ ರಾಷ್ಟ್ರಧ್ವಜ ಹಾಕೊಂಡು ಮ್ಯಾಗ ಹೋಗ್ತೀನಿ ಅಂತೇಳಿ ಇಟ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.